ನಮಸ್ತೆ ಆತ್ಮೀಯರೇ, ನಾನು ಮಣಿಕಂಠಾಜಿ ಯೋಗೋಪಾಧ್ಯಾಯ, Babaji Ashtanga yoga ಮತ್ತು natural healing centre, Bengaluru. ಕೆಲವರಲ್ಲಿ ಟೈಲ್ ಬೋನ್ ಪ್ರಾಬ್ಲಮ್ ಆಗಿರುತ್ತೆ. ಅಂದರೆ ದೇಹದಲ್ಲಿ ಒಟ್ಟು 33 ಜೋಡುಗಳು ಕುತ್ತಿಗೆಯಿಂದ ತಳಭಾಗದವರೆಗೆ, ಮೂಲಾಧಾರದವರೆಗೆ, ಅಲ್ಲಿ ಕೆಳಭಾಗದಲ್ಲಿ ಬಾಲಮೂಳೆ ಅಂತ ಕರೀತಾರೆ, ಟೈಲ್ ಬೋನ್, ಕಾಕ್ಸಿಕ್ಸ್. ಆ ಭಾಗದಲ್ಲಿ ನೋವುಂಟಾಗೋದು, ಆ ಭಾಗದಲ್ಲಿ ಚುಚ್ಚಿದಂಗೆ ಆಗೋದು, ಕೆಲವರಿಗೆ ಮಲ ವಿಸರ್ಜನೆ ಸಮಯದಲ್ಲಿ ಚುಚ್ಚಿದಂಗೆ ಆಗೋದು, ನೋವಾಗೋದು, ಕೆಲವರಿಗೆ ಲೈಂಗಿಕ ಕ್ರಿಯೆ ಮಾಡಬೇಕಾದ್ರೆ ನೋವಾಗೋದು. ಸೊ ಈ ರೀತಿ ಸಮಸ್ಯೆಗಳು ಯಾರೆಲ್ಲರೂ ಇದ್ದಲ್ಲಿ, ಸೊ ಟೈಲ್ ಬೋನ್ ಪೇಯ್ನಿಗೆ ಮೂಲತಃ ಕಾರಣ ಆಯಾ ತಪ್ಪಿ ಅಲ್ಲಿ ಪೆಟ್ಟಾಗೋ ರೀತಿ ಏನಾರ ಆಗಿರುತ್ತೆ. ಅಂದರೆ ದೈಹಿಕ ಚಟುವಟಿಕೆ ಮಾಡ್ಬೇಕಾರೆ, ವ್ಯಾಯಾಮ ಮಾಡ್ಬೇಕಾರೆ, ಆಡ್ಬೇಕಾರೆ, ಓಡ್ಬೇಕಾರೆ ಎಲ್ಲ ಸ್ಲಿಪ್ಪಾಗಿ ಬಿದ್ದು ಅಲ್ಲಿ ಪೆಟ್ಟಾಗಿದ್ರೆ, ಟೈಲ್ ಬೋನಿಗೆ ಏಟಾಗಿದ್ರೆ ನೋವಾಗುತ್ತೆ. ಕೆಲವರು ಲಾಂಗ್ ಟೈಮಲ್ಲಿ ತಪ್ಪು ಭಂಗಿಯಲ್ಲಿ ಕುಳಿತುಕೊಳ್ಳೋದು, ಈ ರೀತಿ ಮಾಡೋದು. ಕೆಲವರಿಗೆ ಪ್ರೆಗ್ನೆನ್ಸಿಯಲ್ಲಿ ಕೂಡ ಆ ಸಮಸ್ಯೆ ಪ್ರೆಗ್ನೆನ್ಸಿ ಆದಮೇಲೆ ಕಾಣಿಸ್ಕೊಂಡಿರುತ್ತೆ. ಈ ರೀತಿ ಟೈಲ್ ಬೋನ್ನ ಸಮಸ್ಯೆ, ಟೈಲ್ ಬೋನ್ ಪೇಯ್ನ ಸಮಸ್ಯೆಯಿಂದ ಯಾರು ಬಳಲ್ತಾ ಇದ್ದರೆ ಅವರಿಗೆಲ್ಲ ಈ ವಿಡಿಯೋದಲ್ಲಿ ಒಂದು ಆಕ್ಯುಪ್ರೆಷರ್ ಮತ್ತು ಕಲರ್ ಥೆರಪಿ ಮುಖಾಂತರ ಆ ಸಮಸ್ಯೆಯಿಂದ ಹೇಗೆ ಹೊರಬರ್ಬೋದು ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಸೊ ಟೈಲ್ ಬೋನ್ ಪೇಯ್ನ್ ಆಗಿದೆ, ಅಲ್ಲಿ ನೋವಾಗ್ತಿದೆ, ಕುತ್ಕೊಂಡಿದ್ರೆ ನೋವು ಕಾಣಿಸ್ಕೊಳ್ತಾ ಇದೆ, ಚುಚ್ದಂಗೆ ಆಗ್ತಿದೆ ಅಂದಾಗ ಮೊಟ್ಟ ಮೊದಲದಾಗಿ ಲಾಂಗ್ ಟೈಮ್ ಕುತ್ಕೋಬಾರ್ದು. ಅಲ್ಲಿ ನೋವಾಗ್ತಿದೆ, ಅದ್ರ ಜೊತೆಗೆ ಸೈಡಲ್ಲಿರ್ತಕ್ಕಂಥ ಮಸಲ್ಸ್ ಅಂದರೆ ಗ್ಲೂಟಿಯಸ್, ಪೃಷ್ಠದ ಭಾಗದ ಸ್ನಾಯುಗಳಲ್ಲೂ ಕೂಡ ನೋವಾಗ್ತಿದೆ ಅಂದಾಗ ಎದ್ದಿ ಓಡಾಡೋದು, ಬಗ್ಗೋದು, ಕೂರೋದು, ಏಳೋದು ಎಲ್ಲ ಮಾಡೋದು, ಮೊಮೆಂಟಮ್ ಆಗಿ ದೇಹವನ್ನು ಇಟ್ಕೊಳ್ಳೋದು ಮೊಟ್ಟ ಮೊದಲದಾಗಿ ಮಾಡಬೇಕು. ಲಾಂಗ್ ಟೈಮ್ ಕೂತಿದ್ದಾಗಲೂ ಕೂಡ ಆ ನೋವು ಇನ್ನಷ್ಟು ತೀವ್ರತೆಯ ರೂಪವನ್ನು ಪಡೆಯುತ್ತೆ. ಸೊ ಹಾಗಾಗಿ ಎದ್ದು ಓಡಾಡೋದು ಎಲ್ಲವೂ ಮಾಡೋದು. ಸೊ ಹಾಗೆ ಭಾಳ ಮುಖ್ಯವಾಗಿ ಎಲ್ಲಾದರ ಯೋಗ ಸೆಂಟರ್ ಇದ್ದರೆ ನುರಿತ ಯೋಗ ಶಿಕ್ಷಕರಲ್ಲಿ ಆ ಟೈಲ್ ಬೋನ್ ಪೇಯ್ನ್ ನಿವಾರಣೆಗೆ ಹಲವು ಆಸನಗಳು ಬರ್ತವೆ. ಯೋಗಾಸನವನ್ನು ಕಲಿಯೋದು, ಆ ಯೋಗಾಸನದ ಅಭ್ಯಾಸದ ಮುಖೇನ ಆ ಟೈಲ್ ಬೋನ್ ಪೇಯ್ನನ್ನು ನಿವಾರಣೆ ಕೂಡ ಮಾಡ್ಕೋಬೋದು. ಹಾಗೆ ಕಿಡ್ನಿ ಕೋಲ್ಡ್ನೆಸ್ ಜಾಸ್ತಿ ಇದ್ದರೆ ಈ ರೀತಿ ಟೈಲ್ ಬೋನ್ ಪೇಯ್ನು ಅಲ್ಲೋ ಲೋಯರ್ ಬ್ಯಾಕ್ ಪೇಯ್ನ್ ಬರುತ್ತೆ ಅನ್ನೋದು ಕೂಡ ಉಲ್ಲೇಖ ಇದೆ. ಸೊ ಆ ರೀತಿ ಕಿಡ್ನಿ ಕೋಲ್ಡ್ನೆಸ್ಸನ್ನು ಕಡಿಮೆ ಮಾಡಿಕೊಳ್ಳುವಲ್ಲಿ ಮೇಲೆ ಚಿತ್ರದಲ್ಲಿ ಕಾಣಿಸ್ತಾ ಇರೋದು ರೀತಿ K3 acupressure ಪಾಯಿಂಟನ್ನು ಎರಡೂ ಕಾಲಲ್ಲಿ 20-20 ಬಾರಿ ಪ್ರೆಸ್ ಮಾಡೋದು. ಇವತ್ತು ಪ್ರೆಸ್ ಮಾಡಿದ್ರೆ ಇನ್ನು 3 ದಿನ ಬಿಟ್ಟು ಮತ್ತೆ ಪ್ರೆಸ್ ಮಾಡೋದು. ಅಂದರೆ ವಾರದಲ್ಲಿ 2 ಬಾರಿ ಮಾತ್ರ ಆ K3 acupressure ಪಾಯಿಂಟನ್ನು ಪ್ರೆಸ್ ಮಾಡೋದು. ಹಾಗೆ ಆಯುರ್ವೇದಿಕ್ ಆಕ್ಯುಪ್ರೆಷರ್ನ ಚಾರ್ಟ್ನ ಮುಖೇನ ನಮ್ಮ ಬಲಗೈನ ತೋರು ಬೆರಳು ಥರ್ಡ್ ಜಾಯಿಂಟ್, ಈ ಮೂರನೇ ಜಾಯಿಂಟು ಕಿಡ್ನಿಯನ್ನು ರೆಪ್ರೆಸೆಂಟ್ ಮಾಡುತ್ತೆ. ಇದರ ಸುತ್ತ 2 ಬಣ್ಣವನ್ನು ರಿಂಗ್ ರೀತಿ ಹಾಕೋದು, ಯೆಲ್ಲೋ ಮತ್ತು ಸ್ಕೈ ಬ್ಲೂ. ಸೊ ಈ ರೀತಿ ಸುತ್ತ ರಿಂಗ್ ಥರ ಯೆಲ್ಲೋ ಕಲರನ್ನು ಹಾಕೋದು, ಅದರ ಮೇಲೆ ಸ್ಕೈ ಬ್ಲೂ ಕೂಡ ಹಾಕೋದು. ಇಲ್ಲಿ ಸ್ಕೈ ಬ್ಲೂ ಹಾಕಿದೆ, ಬಟ್ ಇದು ಗ್ರೀನ್ ಥರ ಕಾಣಿಸ್ತಾ ಇದೆ. ಸ್ಕಿನ್ ಮೇಲೆ ಅಪ್ಲೈ ಮಾಡಿದಾಗ ಇದು ಗ್ರೀನ್ ರೀತಿ ಕಾಣುತ್ತೆ, ಬಟ್ ಇದು ಸ್ಕೈ ಬ್ಲೂ ಕಲರ್.
ಸ್ಕೈ ಬ್ಲೂ ಹಾಕೋದು, ಅದ್ರ ಜೊತೇಲಿ ಮತ್ತು ಯೆಲ್ಲೋ ಕಲರ್ ಕೂಡ ಹಾಕೋದು. ಪ್ರತಿದಿನ ಕಲರ್ ಹಾಕೋದು. ಕಲರ್ ಹಾಕಿದ್ಮೇಲೆ ಒಂದು 3-4 ತಾಸು ಬಿಟ್ಟು ಅಳಿಸೋದು. ಅದೇ ರೀತಿ ಸುಜೋಕ್ನ ರಿಫ್ಲೆಕ್ಸ್ನ ಪ್ರಕಾರ ಟೈಲ್ ಬೋನ್ ಅಂತ ಬಂದಾಗ, ಬೆನ್ನಿನ ಹಿಂಭಾಗ ಅಂತ ಬಂದಾಗ, ಇದು ದೇಹದ ಮುಂಭಾಗ, ಇದು ದೇಹದ ಹಿಂಭಾಗ. ಈ ಭಾಗದಲ್ಲಿ ಪ್ರೆಷರನ್ನು ಕೊಟ್ಬಿಟ್ಟು ನೋಡಿ, ಈ ಭಾಗಕ್ಕೂ ಸ್ಕೈ ಬ್ಲೂ ಕಲರ್ ಹಾಕೋದು. ಒನ್ ಡೇ ಸ್ಕೈ ಬ್ಲೂ ಹಾಕಿ ಒನ್ ಡೇ ಯೆಲ್ಲೋ ಕಲರನ್ನು ಹಾಕ್ತಾರೆ. ಈ ರೀತಿ ಎರಡು ಕಲರನ್ನು ಡೇ ಬೈ ಡೇ ಹಾಕೋದು. ಇಲ್ಲಿ ಎರಡು ಕಲರ್ನ ಅಟ್ ಅ ಟೈಮ್ ಹಾಕೋದು. ಸೊ ಈ ರೀತಿ ಪ್ರತಿದಿನ ಕಲರ್ ಹಾಕ್ತಾ ಬರೋದು. ವಾರದಲ್ಲಿ 2 ಬಾರಿ ಸ್ಕೈ ಬ್ಲೂ ಕಲರನ್ನು, ವಾರದಲ್ಲಿ 2 ಬಾರಿ K3 acupressure ಪಾಯಿಂಟನ್ನು ಒತ್ತುತ್ತಾ ಬರೋದು. ಕೆಲವು ವಾರಗಳು ಈ ರೀತಿ ಪ್ರಾಕ್ಟೀಸ್ ಮಾಡ್ತಾ ಬಂದಂಗೆ ನಿಮಗೆ ಕಾಕ್ಸಿಕ್ಸ್, ಆ ಟೈಲ್ ಬೋನ್ ಕೆಳಭಾಗದಲ್ಲಿ ಟೈಲ್ ಬೋನ್ನ ಪೇಯ್ನು ಹಂತವಾಗಿ ನಿವಾರಣೆ ಆಗಲಿಕ್ಕೆ ಸಹಕಾರಿಯಾಗುತ್ತೆ. ಸೊ ಎಚ್ಚರಿಕೆಗಳಿರಬೇಕು. ನಾವು ಕೂರ್ಬೇಕಾದ್ರೆ ಲಾಂಗ್ ಟೈಮ್ ಕೂರಬಾರ್ದು. ಆಡಬೇಕಾದ್ರೆ, ಫಿಸಿಕಲ್ ಆ್ಯಕ್ಟಿವಿಟೀಸ್ ಮಾಡಬೇಕಾದ್ರೆ ದೇಹದ ಯಾವುದೇ ಭಾಗಕ್ಕೆ ಪೆಟ್ಟಾಗದಿರಂಗೆ ಎಚ್ಚರಿಕೆ ವಹಿಸೋದು. ಸೊ ಈ ರೀತಿ ದೇಹದ ಪ್ರತಿ ಭಾಗವನ್ನು ಸುರಕ್ಷಿತವಾಗಿ ಕಾಪಾಡ್ಕೊಳ್ಳೋದು. ಸೊ ಯಾರಿಗಾರು ಟೈಲ್ ಬೋನ್ ಪೇಯ್ನ್ ಆಗಿದ್ರೆ ಈ ವಿಡಿಯೋನ ಅವರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ಇರ್ತಕ್ಕಂಥ ಮಾಹಿತಿಯನ್ನು ಸದುಪಯೋಗಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.